ಪಾರ್ವತಿಯ ಇನಿ ಕನಗ ಈ ರೂಪದ ಗೋಚರವನ ಬಲವಾಯಿನ ಚಿತ್ತಿನ ಕಾರಣ ಉಂಟು. ಈ ಭೂಮಿ ಅಧರ್ಮನೇ ತಡೆಜಪ್ಪುಡ ಚಿತ್ತಿನ ಬರ್ತುಡು ಧರ್ಮದ ರಕ್ಷಣೆ ಮಲ್ಪನೆಗೋಸ್ಕರವಾದ ಈ ಭೂಮಿಗೆ ಜಗತ್ತು ಮರುಡಾಂಡು ಅಂಡ ಗಾಯತ್ರಿ ಮಂತ್ರಡು ಏನನ್ನ ಜಪಿಸಾದ ಒಲಿಸುನ ಚಿತ್ತಿನ ಪುರ್ತುಡು ಅವೇತೋ ನವನಾನಮುನಿನಕುಲು ತನ್ನ ಜೀವನ ಕಲೆಯುಂಡೇರಿ ಅಂಡ ಈ ಸತ್ತೆ ಅಪ್ಪೆ ಪನ್ಪಿನ ಮಮಕಾರಣ ತುಂಬುದೀಯ ಒತ್ತುಂಡಲ ಕತ್ತುಂಡಲ ಏ ಅಪ್ಪೆ ಬಂದು ಎಂತೊಂಡ ಅಂಚಾದಿ ನಿನ್ನ ಮನಭಕ್ತಿಗೆ ಅನು ಮೆಚ್ಚೊಂದು ಬತ್ತೆ ನಿನ್ನ ಚಾವಡಿನ ಬಗ್ಗೊಡುವ ತೀರ್ಮಾನ ಮಲ್ತೊಂಡೆ.
ನಿನ್ನ ಮನಸ್ಸು ಇತ್ತು ಆಸೆಗೆ ಪೂರಕವಾದ ನಿನ್ನ ಚಾವಡಿಗೆ ಪುಟ್ವರಂದಾಂಡ ಐದು ಬಲ್ಲ ಸಂತೋಷದಾದ ಒಂದು ಪಲ್ಲೆಗೆ.
ಸರಿ.
ಏತೋ ದೈವರನ್ನು ನಮ್ಮೊಂದು ಬತ್ತನಾಯಪ್ಪೆ ಅಂಡಲ ಹೊಸತ್ತಾದ ಒಂಜಿ ದೈವ ಇಕ್ಕುನ ಊರುಗು ಎನ್ನ ಚಾವಡಿಗೆ ಬರ್ಪಣೊಂದಾಂಡ ನಮ್ಮೊಡನಾಂಡ ಐಕೊಂಜಿ ವಿಧಿ ವಿಧಾನ ಬಂತೆ.
ಕುಂಡಲಂದ್ರಿ ಅವೇತ ಮಂತ್ರವಾದಿನಗಳು ಮೂಲ ಇತ್ತಂಡಲ ಆಚಾರ ವಿಚಾರಣ ಕೊಡತದ್ದು ದುಲ್ಲೇರಿ ಅಂಡೈ ಅಂಚತ್ತೆ ಒಂಜಾವರ ಬೇರೆ ಜಪ ಒಂಜಾವರ ನೀರ ಜಪ ಧರ್ಮಡಿ ಧರ್ಮದೈವಲ್ಲ ಜಾತ್ರಿ ಮತ್ತೊಂದು ಬರಮಿಲ್ಲ ಅಂಚಾದಿ ನಿನ್ನ ಮನಭಕ್ತಿಗೆ ಮೆಚ್ಚೊಂದು ಬತ್ತೆ ಎನನೆ ನಮ್ಮ ನೆಚ್ಚ ಆಡಂಬರಡು ನಂಬಡ ಗುಬ್ಬಿದೇವರ ಎಡಬಾಗುಲು ಮನದೇವರನ ಬಲಬಾಗುಲು ನಡುಪು ಇಷ್ಟ ದೇವತೆಯಾದ ಏನನ್ನು ನಮ್ಮನ್ನಾಂಡ ಮಹಾಲಕ್ಷ್ಮಿಯಾದ ಒಲಿದು ಬರ್ಪೆ.
ವೆದಿಯಪ್ಪ ಈ ಅಂತ ನಾನಲ ಸಾಂಕರದಪ್ಪ ಈ ಪಂದ ಎನ್ನಿದೆ ಒಟ್ಟುಡೆಂಕ್ಲೆನ್ ಕಾತೊಂದು ಬರ್ಪಂದಾಂಡ ಈ ವಾರೀತಿ ಪನ್ನಡ ಐಟು ಎಲ್ಮೆದ ಏಳು ಭಾಗ ಕೊರತೆ ಆವಂದ ಲೆಕ್ಕ ಒಂದು ಬೊಲಿಕೆಡೆ ನಿನ್ನನ್ನು ನಂಬುವಪ್ಪೆ ನಂಬುವೆ.
ಆಂಡವಂಜಿ ವಿಚಾರ ನೆಲದುಂಬುಗು ಯಾನ ಮೂಲೆ ನೆಲೆಯೂರುವ ವಿಚಾರಣ ಮುಡ್ಲ ಏನ ಕಲೆದಾದ ಕಾರ್ಣಿಕದಾದ ಅಂಬಿನ ತೆರಿಪಾಯರವಲ್ಲೆ ಐಕ್ ಬೋಡಾದು ಒರಿಯಾಯಿನ ಚಿತ್ತಿನ ವ್ಯಕ್ತಿ ನಿನ್ನ ಈ ಕ್ಷೇತ್ರ ವರ್ಪಿ ಪತ್ತಿನಾಯೆ ಏನನ ಕೇನ್ವೆ ಕೇನಿನಲ್ಪ ಆ ಒಂದೊಂದು ಈ ಪನಡ ಧರ್ಮ ಪರೀಕ್ಷೆನೆ ಈ ಮಲ್ಪುಲ ಎನ್ನ ಕೊಣಂಪೋಯರ ಸೂಕ್ತವಾಯಿನ ವ್ಯಕ್ತಿಯ ಅಂದ ಅತ್ತ ಬಂದು ಯಾನ ತೀರ್ಮಾನವಂತನ್ವೆ ನಮ್ಮೊಂದು ಬಲ ನಮ್ಮೊಂದು ಬಲ ನಮ್ಮೊಂದು ಬಲ.